ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ವಿರುದ್ಧ BJP ಹಾಗೂ ಜೆಡಿಎಸ್ ಪಕ್ಷಗಳಿಂದ ಪ್ರತಿಭಟನೆ ಜೋರಾಗಿದೆ. ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಅಭಿವೃದ್ಧಿ ಸಂಪೂರ್ಣವಾಗಿ ಕುಂಠಿತಗೊಂಡಿದೆ. ಗ್ಯಾರಂಟಿಗಳಿಗೆ ಹಣ ಹೊಂದಿಸಲು ವಿವಿಧ ಇಲಾಖೆಗಳಲ್ಲಿನ ಹಣವನ್ನ ಮಾಹಿತಿ ಇಲ್ಲದೆ ಖರ್ಚು ಮಾಡಲಾಗ್ತಾ ಇದೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿನ 11,000 ಕೋಟಿ ಗ್ಯಾರಂಟಿಗಳಿಗೆ ವಿನಿಯೋಗಿಸಿಕೊಂಡಿದೆ. 20 ರೂಪಾಯಿಗಳಿಗೆ ಸಿಗುತ್ತಿದ್ದಂಥ ಸ್ಟಾಂಪ್ ಪೇಪರ್ ಏಕಾಏಕಿ 100 ರೂಪಾಯಿ ಮಾಡಲಾಗಿದೆ ಎಂದು ಕೋಲಾರ BJP ಜಿಲ್ಲಾಧ್ಯಕ್ಷ ಡಾಕ್ಟರ್ ವೇಣುಗೋಪಾಲ್ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಕೂಡಲೇ ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯನ್ನ ಇಳಿಕೆ ಮಾಡಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಕೂಡಲೇ ರಾಜ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಇಳಿಕೆ ಮಾಡಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದಂತಹ ಹೋರಾಟವನ್ನ ಹಮ್ಮಿಕೊಳ್ಳಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದ್ರು. ವರದಿ ರಫಿವುಲ್ಲಾ, AB news, Srinivasapura.
ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮರೋಡಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮರೋಡಿ ಡಿಕೆ ಶಿವಕುಮಾರ್ ಅವ್ರಿಗೆ, ಮರೋಡಿ ಸಿದ್ದರಾಮಯ್ಯ ಅವ್ರಿಗೆ.
ಜೆಡಿಎಸ್ ಪಾರ್ಟಿಗೆ, ನರೇಂದ್ರ ಮೋದಿಗೆ, ದೇವೇಗೌಡರಿಗೆ, ಯಡಿಯೂರಪ್ಪಗೆ, ಕುಮಾರಸ್ವಾಮಿಗೆ ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
बोलो भारत माता की, BJP ಪಾರ್ಟಿಗೆ, ಜೆಡಿಎಸ್ಗೆ.
ಏನು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇತ್ತೀಚೆಗೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರ ಜೋಬ್ಗೆ ಕೈ ಹಾಕಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನು ಅತ್ಯಂತ ಹೆಚ್ಚು ಭರವಸೆಯಲ್ಲಿದ್ದಂಥ ಕಾಂಗ್ರೆಸ್ ಸರ್ಕಾರ ಹೆಚ್ಚು ಸೀಟುಗಳನ್ನ ಪಡಿತೀವಿ ಅಂತ ಅವರ ಒಂದು 5 ಗ್ಯಾರಂಟಿಗಳ ಆಧಾರದ ಮೇಲೆ ಅದನ್ನು ಜನರು ಅವರ ಒಂದು ನಿರೀಕ್ಷೆನ ಹುಸಿ ಮಾಡಿ ಅತಿ ಹೆಚ್ಚು ಸ್ಥಾನಗಳನ್ನು NDA ಅಭ್ಯರ್ಥಿಗಳಿಗೆ ಇವತ್ತು ಜಯಶೀಲನಾಗಿ ರಾಜ್ಯದಲ್ಲಿ ಜನತೆ ಮಾಡಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಜನಸಾಮಾನ್ಯರಿಗೆ ಏನು ಈ ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡೋ ಮುಖಾಂತರ ಅವ್ರ ಮೇಲೆ ಸೇಡನ್ನು ತೀರ್ಸ್ಕೊತಾ ಇದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 5 ಗ್ಯಾರಂಟಿಗಳ ಆಧಾರದ ಮೇಲೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಈ ಒಂದು 5 ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರಲು ವರ್ಷಕ್ಕೆ ಸುಮಾರು 52,000 ಕೋಟಿ ಬೇಕು. ಈ ಒಂದು ಅವೈಜ್ಞಾನಿಕ ಯೋಜನೆಗಳನ್ನು ಯಾವ ಥರ ಅನುಷ್ಠಾನಕ್ಕೆ ಮಾಡಬೇಕು ಅಂತ ಯಾವುದೇ ಒಂದು ಯೋಚನೆ ಮಾಡ್ದಿರ ಈ ಒಂದು ಗ್ಯಾರಂಟಿಗಳನ್ನು ಇವರು ಕೊಟ್ಟರು. ಅಧಿಕಾರಕ್ಕೆ ಬಂದ ಮೇಲೆ ಇವರು ವಿದ್ಯುತ್ ದರನ ಏರಿಕೆ ಮಾಡಿದ್ರು, ಏನು ಆಸ್ತಿ ನೋಂದಣಿ ಶುಲ್ಕನ ಏರಿಕೆ ಮಾಡಿದ್ರು, ಮುದ್ರಾಂಕ ಶುಲ್ಕನ ಏರಿಕೆ ಮಾಡಿದ್ರು, ಹಾಲು ಮೊಸರಿನ ಬೆಲೆನ ಏರಿಕೆ ಮಾಡಿದ್ರು, ಅಬಕಾರಿ ಶುಲ್ಕನ ಏರಿಕೆ ಮಾಡಿದ್ರು. ಹೀಗೆ ನೇರವಾಗಿ ಜನರ ಮೇಲೆ ಪರಿಣಾಮ ಬೀಳುವಂಥ ಪ್ರತಿಯೊಂದು ಇದರಲ್ಲೂ ಕೂಡ ಬೆಲೆ ಏರಿಕೆ ಮಾಡಿ ಇವತ್ತು ಇದಕ್ಕೋಸ್ಕರ ಹಣ ಹೊಂದಿಕೆ ಮಾಡೋದಕ್ಕೆ ಹೊರಟಿದ್ದಾರೆ. ಅದ್ರ ಜೊತೆಗೆ ಏನು ಸಮಾಜ ಕಲ್ಯಾಣ ಇಲಾಖೆ ಮುಖಾಂತರ SCP ಮತ್ತು TSP ಯೋಜನೆಗೆ ಇರ್ತಕ್ಕಂಥ ಸುಮಾರು 23,000 ಕೋಟಿ ಹಣವನ್ನು ಈ ಯೋಜನೆಗಳಿಗೆ ವರ್ಗಾವಣೆ ಮಾಡಿದ್ದಾರೆ. ಇವರು ಜನರಿಗೆ ಈ ಯೋಜನೆಗಳು ಕೊಡೋ ಮುಖಾಂತರ, ಈ ಒಂದು ಗ್ಯಾರಂಟಿಗಳು ಕೊಡೋ ಮುಖಾಂತರ ಜನರಿಂದನೇ ಈ ಒಂದು ಹಣನ ಸಂಗ್ರಹ ಮಾಡಿ ಅದರಲ್ಲಿ ಇವರು ಪರ್ಸೆಂಟೇಜನ್ನು ತಗೊಂಡು ಮತ್ತೆ ಜನರಿಗೆ ಹಂಚ್ತಾ ಇದ್ದಾರೆ. ಇದು ಯಾವುದೇ ಒಂದು ಸರ್ಕಾರ ನಡೆಸೋ ರೀತಿ ಅಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಕಾಂಗ್ರೆಸ್ ಸರ್ಕಾರವನ್ನು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜನರಿಗೆ ಯಾವುದೇ ಥರ ತೆರಿಗೆನ ಹೆಚ್ಚಿಗೆ ಮಾಡಬಾರ್ದು. ಪೆಟ್ರೋಲ್ ಮತ್ತು ಡೀಸೆಲ್ ಏರಿಕೆ ಮಾಡುವಂಥ ಸಂದರ್ಭ ರಾಜ್ಯದಲ್ಲಿ, ಈ ದೇಶದಲ್ಲಿ ಉದ್ಭವ ಆಗಿಲ್ಲ. ಯಾವುದೇ